Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ನನ್ನ ವೆಯ್ಟ್ ಲಾಸ್ ಜರ್ನಿನ ನಾನು ಇವತ್ತಿಂದ 10 days weight loss ಚಾಲೆಂಜ್ನ ತಗೋತಾ ಇದ್ದೀನಿ. ಸಾಮಾನ್ಯವಾಗಿ ಒಬ್ಬೊಬ್ಬರು ಕಮೆಂಟ್ ಮಾಡಿದ್ರಿ, ನೀವು ಎಷ್ಟು ವೆಯ್ಟ್ ಇದ್ದೀರಾ ಅಂತ ಹೇಳಿ, ನಿಮ್ಮ ಡೈಲಿ ರೆಸಿಪಿನ ತೋರಿಸಿ, ನಾವು ಕೂಡ ವೆಯ್ಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಹಾಗೆಯೇ ನಿಮ್ಮ ಜೊತೆ ನಾನು ಕೂಡ 10 days weight loss ಜರ್ನಿನ ಚಾಲೆಂಜಾಗಿ ಅಕ್ಸೆಪ್ಟ್ ಮಾಡಿಕೊಂಡು ಈ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಜೊತೆ ನೀವು ಕೂಡ ಜಾಯ್ನ್ ಆಗಿ ನಾನು ಹಾಕೋ ರೆಸಿಪಿಯನ್ನು ನೋಡಿಕೊಂಡು ನೀವು ಕೂಡ ನಿಮ್ಮ ವೆಯ್ಟ್ ಲಾಸ್ನ ಮಾಡ್ಕೋಬೋದು ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅವರು ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ನನ್ನ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು 5:30 ಆಗಿದೆ. ಹಾಗಾಗಿ ಮನೆಯೆಲ್ಲ ನೆಲ ಒರೆಸೋಣ ಅಂತ ಆಚೆ ಎಲ್ಲ ಇಟ್ಕೊಂಡು ಕ್ಲೀನ್ ಮಾಡ್ತಾ ಇರುವಾಗ ಮಾಡ್ಕೊಂಡಿದ್ದು ವಿಡಿಯೋ. ಇನ್ನು ನೆಕ್ಸ್ಟ್ ಬಂದರೆ ಮಾಮೂಲಿ ರಂಗೋಲಿ ಇದ್ದೇ ಇರುತ್ತೆ. ಹಾಗಾಗಿ ರಂಗೋಲಿ ಹಾಕ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸಿ ನನ್ನ ಡೈಲಿ ರೊಟೀನ್ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಚಿಯಾ ಸೀಡ್ ಕುಡಿದೆ. ನೆಕ್ಸ್ಟು ಏನಿದ್ರು ನೆಲ ಒರೆಸೋದು, ರಂಗೋಲಿ ಹಾಕೋದು ಎಲ್ಲ ನೆಕ್ಸ್ಟ್ ಕೆಲಸ ನಂದು ಆಮೇಲೇ. ಹಾಗಾಗಿ ನಾನು ಆಗಲೇ ವಿಡಿಯೋದಲ್ಲಿ ತೋರಿಸ್ದೆ, ಎದ್ದ ತಕ್ಷಣ ಚಿಯಾ ಸೀಡ್ನ ಇದ್ದೇ ಇರುತ್ತೆ, ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಇನ್ನು ಇದಾದ ಮೇಲೆ ನೆಕ್ಸ್ಟ್ ಬಂದು ನಾನು ಇದೆಲ್ಲ ರಂಗೋಲಿ ಕೆಲಸ ಎಲ್ಲ ಆದಮೇಲೆ ಅಷ್ಟೊತ್ತಿಗೆಲ್ಲ ಮುಕ್ಕಾಲು ಗಂಟೆ 1 ಅವರ್ ಆಗೋಗಿರುತ್ತೆ. ಅದಾದಮೇಲೆ ನೆಲ್ಲಿಕಾಯಿ ಜ್ಯೂಸ್, ಹೆಲ್ತಿ ಡ್ರಿಂಕ್ ತೊಗೊಂಡೇ ತೊಗೋತೀನಿ ಅಂತ ಹೇಳಿದೆ. ಈಗ ನೆಲ್ಲಿಕಾಯಿ ಸೀಸನ್ ಆಗೋದ್ರಿಂದ ನಾನು ನೆಲ್ಲಿಕಾಯಿ ಜ್ಯೂಸನ್ನ ತೊಗೋತಾ ಇದ್ದೀನಿ. ಇಲ್ಲಾಂದರೆ ಬೇರೆ ಬೇರೆ ಜ್ಯೂಸ್ ಎಲ್ಲ ಇರ್ತಿತ್ತು, ಪುದೀನ ಜ್ಯೂಸ್ ಆಗಲಿ, ಕ್ಯಾರೆಟ್ ಬೀಟ್ರೂಟ್ ಜ್ಯೂಸ್ ಆಗಲಿ, ಆ್ಯಪಲ್ ಜ್ಯೂಸ್ ಆಗಲಿ, ಈ ಥರ ಮಾಡ್ಕೋತಾ ಇರ್ತೀನಿ. ಈಗ ನೆಲ್ಲಿಕಾಯಿ ಇರೋದ್ರಿಂದ ಸ್ವಲ್ಪ ನೆಲ್ಲಿಕಾಯಿನೇ 1 kg ಅಷ್ಟು ತಂದು ಇಟ್ಕೊಂಡಿರೋದ್ರಿಂದ ಅದು ಖಾಲಿ ಆಗೋವರೆಗೂ ನಾನು ನೆಲ್ಲಿಕಾಯಿ ಜ್ಯೂಸನ್ನೇ ಮಾಡ್ಕೋತಾ ಇರ್ತೀನಿ. ಹಾಗಾಗಿ ನೆಲ್ಲಿಕಾಯಿ ಜ್ಯೂಸನ್ನ ಕುಡ್ದಾಯಿತು. ನೆಕ್ಸ್ಟು ತಿಂಡಿಗೆ ಪ್ರಿಪೇರ್ ಮಾಡಬೇಕು. ಹಾಗಾಗಿ ತಿಂಡಿ ಕೂಡ ನೀವು ನೋಡ್ತಿರ್ಬೋದು, ತಿಂಡಿ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇನ್ನು ನಿಮ್ಮ ವೆಯ್ಟ್ ಎಷ್ಟಿತ್ತು, ಇವಾಗ ಎಷ್ಟಿದೆ ಅಂತ ಹೇಳಿ ಅಂತ ಕೇಳಿದ್ರಿ ಕಮೆಂಟಲ್ಲಿ, ಅದನ್ನು ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ಮುಂಚೆ ನನ್ನ ವೆಯ್ಟ್ ಇದ್ದಿದ್ದು 73, 74 ಎಬೋ ಇತ್ತು ನನ್ನ ವೆಯ್ಟು. ಆಮೇಲೆ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋದು ಅನ್ನಿಸ್ತು. ನನ್ನ ಮುಂಚೆನೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಚಾಲೆಂಜಾಗಿ ತೊಗೊಂಡು ನಾನು 57, 55 ಎಬೋ ಬಂದಿದ್ದೆ. ಮತ್ತು ಈಗ ಹೊಸ ಮನೆ ಎಲ್ಲ ಆಯಿತು, ಆ ಕಡೆ ಈ ಕಡೆ ಅಂತ ಅಂದ್ಕೊಂಡು ಮತ್ತೆ ವೆಯ್ಟ್ ಲಾಸ್ ಬಗ್ಗೆ ನಾನು ಆ ಕಡೆ ಗಮನನೇ ಕೊಡಲಿಲ್ಲ. ಹಾಗಾಗಿ ಮತ್ತೆ 57 ಇದ್ದಿದ್ದು ಈಗ 63 ಆಗಿದೆ. ನೀವು ನಾನು ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ ನೋಡಿ, ಮಿಸ್ ಮಾಡಬೇಡಿ. ನನ್ನ ವೆಯ್ಟ್ ಎಷ್ಟಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಲೈವಾಗಿ ತೋರಿಸಿದ್ದೀನಿ. ಕೇಳಿದ್ರಿ ಕೂಡ ನಿಮ್ಮ ವೆಯ್ಟ್ ಎಷ್ಟಿದೆ ಅಂತ ನೀವು ಲೈವಾಗಿ ತೋರಿಸಿದ್ರೆ ಅಲ್ವಾ ನಮಗೆ ಗೊತ್ತಾಗೋದು ಅಂತ, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈಗ 63 ಇದೆ. ಅದಕ್ಕೋಸ್ಕರ 10 ಡೇಸ್ ಚಾಲೆಂಜ್ನ ನಾನು ತೊಗೊಂಡಿದ್ದೀನಿ. 63 ಇದೆ, ಎಷ್ಟು ಕಮ್ಮಿ ಮಾಡ್ಕೋಬೋದು ಅನ್ನೋದನ್ನು ಇದರಲ್ಲಿ ತೋರಿಸ್ತೀನಿ. ಇಲ್ಲ ಅಂದರೂ 10 ಡೇಸಲ್ಲಿ ಒಂದು 2 kg ಅಷ್ಟು ನಾವು ಸಣ್ಣ ಆಗ್ಬೋದು. ನನ್ನ ಜೊತೆ ಯಾರೆಲ್ಲ ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತಿದ್ದೀರಾ ಅವರು ಕೂಡ ನನ್ನ ಜೊತೆ ಜಾಯ್ನ್ ಆಗಿ ನಾನು ತಿನ್ನೋಂಥ ರೆಸಿಪಿನ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದನ್ನು ನೀವು ನೋಡಿಕೊಂಡು ನನ್ನ ಜೊತೆನೇ ನೀವು ಕೂಡ ವೆಯ್ಟ್ ಲಾಸ್ ಮಾಡಿದರೆ ನನಗೂ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನನಗೂ ಒಂದು ಹೋಪ್ ಬರುತ್ತೆ, ನನ್ನ ಜೊತೆ ಅವರು ವೆಯ್ಟ್ ಲಾಸ್ ಮಾಡ್ತಿದ್ದಾರೆ, ನಾನು ಮಾಡೋಣ ನಾನೇ ವೆಯ್ಟ್ ಲಾಸ್ ಆಗಲಿಲ್ಲ ಅಂದರೆ ಹೇಗೆ ಅನ್ನೋದು ನನಗೂ ಕೂಡ ಬರುತ್ತೆ. ಹಾಗಾಗಿ ನನ್ನ ಜೊತೆ ನೀವು ಕೂಡ ಜಾಯ್ನ್ ಆಗಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಹೆಲ್ತಿಯಾಗಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಹೊರಗಡೆ ಸಿಗೋ ಡ್ರಿಂಕ್ ಎಲ್ಲ ಕುಡ್ಕೊಂಡು ವೆಯ್ಟ್ ಲಾಸ್ ಮಾಡ್ತಾ ಇಲ್ಲ ನಾನು. ಮನೇಲಿರೋ ಅಂತಹ ತರಕಾರಿ, ವೆಜಿಟೇಬಲ್ಸು, ಫ್ರೂಟ್ಸು ಇದನ್ನೇ ಬಳಸ್ಕೊಂಡು ನಾನು ವೆಯ್ಟ್ ಲಾಸ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ನೀವು ಕೂಡ ಜಾಯ್ನ್ ಆಗಿ. ನಾನು ವೆಯ್ಟ್ ನೋಡ್ತಿದ್ದೀರಲ್ವ, 63 ಇದೆ. ಈ ಎಷ್ಟಿದೆ ಅಂತ ತೋರ್ಸೋಕ್ಕೋಸ್ಕರನೇ, ನಾನು ವೆಯ್ಟ್ನ ತೋರಿಸ್ಬೇಕು ಅನ್ನೋದಕ್ಕೋಸ್ಕರನೇ ವೆಯ್ಟ್ ಚೆಕ್ಕಿಂಗ್ ಮಿಷಿನ್ನ ನಾನು ತೊಗೊಂಡಿದ್ದೀನಿ. ಯಾಕಂದರೆ ನಾನು ಎಷ್ಟಿದ್ದೀನಿ ಅಂತ ನಿಮಗೆ ಹೇಳ್ದೆ ಸುಮ್ಮನೆ ವೆಯ್ಟ್ ಲಾಸ್ ರೆಸಿಪಿನ ಹಾಕೋದು, ವೆಯ್ಟ್ ಲಾಸ್ ಬಗ್ಗೆ ಹೇಳೋದು ಅಂತ ಆದರೆ ನಿಮಗೂ ಕೂಡ ನಂಬಿಕೆ ಬರಲ್ಲ. ಅದನ್ನು ನಂಬಿಕೆ ಬರಬೇಕು ಅನ್ನೋದಾದರೆ ನಾನು ಇದನ್ನು ಬೈ ಮಾಡಬೇಕಿತ್ತು. ಹಾಗಾಗಿ ಮೀಶೋಯಿಂದ ಇದನ್ನು ಬೈ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಬೈ ಮಾಡ್ಕೋಬೋದು. ಇದ್ರ ಲಿಂಕ್ ಕೂಡ ನಾನು ಹಾಕಿರ್ತೀನಿ. 300 ಸಮಥಿಂಗ್ ಏನೋ ಇದೆ. ಬೇಕು ಅಂದರೆ ಬೈ ಮಾಡ್ಕೊಳ್ಳಿ, ಆಯಿತಾ? ಹಾಗೆಯೇ ಇವತ್ತಿನ ತಿಂಡಿಗೆ ನಾನು ಹಸುವಿನ ಗಿಣ್ಣು ಮಾಡ್ಕೊಂಡಿದ್ದೀನಿ. ಏನಪ್ಪ ಇವರು ಡಯಟು ಅಂತಾರೆ, ಸ್ವೀಟೆಲ್ಲ ತಿನ್ನಬಾರ್ದು, ಬಟ್ ಗಿಣ್ಣು ಮಾಡ್ಕೊಂಡು ತಿಂತಿದ್ದಾರಲ್ಲ ಅಂತ ಅನ್ಕೋತಿದ್ದೀರ ಅಲ್ವಾ? ಇದು ಅಪರೂಪಕ್ಕೆ ಸಿಗೋ ಅಂತಹ ತಿಂಡಿ ಅಲ್ವಾ? ಹಾಗಾಗಿ ಗಿಣ್ಣು ತುಂಬಾ ಒಳ್ಳೆಯದು ನಮ್ಮ ದೇಹಕ್ಕೆ. ಕ್ಯಾಲ್ಶಿಯಮು, ಪ್ರೋಟೀನು, ವಿಟಮಿನ್ಸ್ ಎಲ್ಲ ಸಿಗುತ್ತೆ. ಹಾಗಾಗಿ ಗಿಣ್ಣುನ ಮಕ್ಳಿಗಂತೂ ಮಕ್ಕಳು ಬೆಳವಣಿಗೆಗೆ ತುಂಬಾ ಒಳ್ಳೆಯದಲ್ವಾ? ಹಾಗಾಗಿ ಮನೇಲಿ ಮಾಡಿದೆ. ಇದನ್ನು ನಾನು ಸ್ವಲ್ಪ ತೊಗೋತೀನಿ, ತುಂಬ ಅಂತೂ ತೊಗೊಳ್ಳಲ್ಲ, ಬಟ್ ತಿಂದೇ ತಿಂತೀನಿ, ಏನೂ ಮಾಡೋಕ್ಕಾಗಲ್ಲ, ಒಂದಿನ ಡಯಟ್ ಮಿಸ್ ಆಗುತ್ತೆ. ಹಾಗಾಗಿ ಗಿಣ್ಣು ಜೊತೆಗೆ ರೊಟ್ಟಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಮತ್ತು ಗಿಣ್ಣು ಇವತ್ತಿನ ತಿಂಡಿಗೆ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನನಗೆ ತರಕಾರಿ ಪಲ್ಯ ಕೂಡ ಇದೆ. ತರಕಾರಿ ಪಲ್ಯನ ನಾನು ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಗಿಣ್ಣು ಕೂಡ ಬಿಡಲ್ಲ, ಗಿಣ್ಣುನ ತಿಂತೀನಿ. ಇನ್ನು 10 days weight loss ಚಾಲೆಂಜಲ್ಲಿ ಮೇಯ್ನಾಗಿ ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಮಾತ್ರ ಹೇಳ್ಬಿಡ್ತೀನಿ, ಅದೇ ರೀತಿ ಫಾಲೋ ಮಾಡಬೇಕು ಅಷ್ಟೇ ನಾವು. ಈ ಗಿಣ್ಣದ್ದು ಬಿಟ್ಬಿಡಿ, ಅದು ನಿನ್ನೆ ವಿಡಿಯೋ ಆಗಿರುತ್ತೆ. ನಾಳೆಯಿಂದ ಯಾವ ರೀತಿ ವೆಯ್ಟ್ ಲಾಸ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಕೂಡ ಹೇಳ್ತಾ ಇದ್ದೀನಿ. ಹಾಗೆಯೇ ನಾನು ಅದನ್ನೇ ಪಾಲಿಸ್ತೀನಿ, ನೀವು ಕೂಡ ಅದೇ ಥರ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನಾಳೆಯಿಂದ ಮೇಯ್ನಾಗಿ ಏನು ತಿನ್ನಬಾರ್ದು ಅನ್ನೋದಾದರೆ ನಿಜವಾಗ್ಲೂ ಹೇಳ್ತೀನಿ, ಸ್ವೀಟ್ ಸಕ್ಕರೆನ ಬಿಟ್ಬಿಡಿ. ಒಂದು 10 ಡೇಸು, ಲೈಫ್ ಲಾಂಗ್ ಬಿಡಿ ಅಂತ ನಾನು ಹೇಳಲ್ಲ, ಒಂದು 10 ಡೇಸ್ ತನಕ ಸಕ್ಕರೆ ಆಗಲಿ, ಬೆಲ್ಲ ಆಗಲಿ, ಕಲ್ಲು ಸಕ್ಕರೆ ಆಗಲಿ, ಶುಗರ್ ಐಟಮು ಯಾವುದೇ ಇರಲಿ, ಗಿಣ್ಣು ಥರ ಆಗಲಿ, ಪ್ರತಿಯೊಂದು ಬ್ರೆಡ್, ಬಿಸ್ಕೆಟಿಂದ ಹಿಡಿದು ಪ್ರತಿಯೊಂದರಲ್ಲೂ ಕಾಫಿ, ಟೀ ಇಂದನೂ ಬಿಟ್ಬಿಡಬೇಕು ನಾವು. ಶುಗರ್ ಆ್ಯಡ್ ಮಾಡೋದೇ ಬೇಡ. 10 ಡೇಸ್ ಚಾಲೆಂಜ್ ಅಷ್ಟೇ. ಅಷ್ಟರಲ್ಲೇ ನಿಮ್ಮ ವೆಯ್ಟ್ ಎಷ್ಟು ಕಮ್ಮಿ ಆಗಿದೆ ಅನ್ನೋದು ನಿಮಗೆ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಇದನ್ನು ಫಾಲೋ ಮಾಡಿ. ನಾನು ಕೂಡ ಇದನ್ನೇ 10 ಡೇಸ್ವರೆಗೂ ಫಾಲೋ ಮಾಡ್ತೀನಿ. ನಾನು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಬರ್ತೀನಿ, ನೀವು ಕೂಡ ನೋಡ್ಬೋದು ಎಷ್ಟು ನನ್ನ ವೆಯ್ಟು ಲೆಸ್ ಆಗ್ತಾ ಬರ್ತಿದೆ ಅನ್ನೋದನ್ನು ನೀವು ನೋಡ್ಬೋದು. ಹಾಗಾಗಿ ಇದನ್ನು ಫಾಲೋ ಮಾಡೇ ಮಾಡ್ತೀನಿ ನಾನು. ನೀವು ಕೂಡ ನನ್ನ ಜೊತೆ ಸೇರಿಕೊಂಡು ಫಾಲೋ ಮಾಡಿ. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ, ಎರಡೇ ಪಾಯಿಂಟು. ಒಂದು ಶುಗರ್ ಕಮ್ಮಿ, ಪೂರ್ತಿ ಶುಗರ್ ಕಂಟ್ರೋಲ್ ಮಾಡಿಬಿಡ್ಬೇಕು. ಸೆಕೆಂಡ್ ಪಾಯಿಂಟ್ ಒಂದು ಆಯಿಲ್ನ ಪೂರ್ತಿ ಕಡಿಮೆ ಮಾಡಿಬಿಡಬೇಕು. ಅಂದರೆ ತುಂಬ ಏನು ವರ್ಷಾನುಗಟ್ಟಲೆ ಜೀವನ ಪೂರ್ತಿ ಏನು ಕಮ್ಮಿ ಮಾಡಲ್ಲ ಅಲ್ವಾ? 10 ಡೇಸ್ವರೆಗೆ ಆಯಿಲ್ನೂ ಪೂರ್ತಿ ಕಮ್ಮಿ ಮಾಡಿಬಿಡಿ. ತುಪ್ಪನೂ ಸೇರಿ, ತುಪ್ಪನೂ ಜಾಸ್ತಿ ತಿನ್ನೋಕೆ ಹೋಗ್ಬಿಡಿ. ಆಯಿಲು ತಿಂಡಿಗೆ, ಸಾಂಬಾರಿಗೆ, ಪ್ರತಿಯೊಂದಕ್ಕೂ ಬೇಕು. ಆಯಿಲ್ ಪೂರ್ತಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಬಟ್ 1 ಡ್ರಾಪ್ 2 ಡ್ರಾಪ್ಸ್ ಹಾಕ್ಕೊಂಡು ತಿಂಡಿನ ಮಾಡಿ 10 ಡೇಸ್ವರೆಗೆ ನಿಮ್ಮ ಚಾಲೆಂಜ್ನ ತೊಗೊಳ್ಳಿ. ನಿಮಗೆ ಸಪ್ರೇಟಾಗಿ ಬೇಕಾದರೆ, ಮಕ್ಕಳು ತಿನ್ನಲ್ಲ ಅನ್ನೋದಾದರೆ ನಿಮಗೆ ಸಪ್ರೇಟಾಗಿ ತಿಂಡಿ ಮಾಡ್ಕೊಳ್ಳಿ. ಆಯಿಲ್ನೇ ಬಿಟ್ಬಿಡಿ, ಆಯಿಲ್ ಹಾಕೊಳ್ಳೋದೇ ಬೇಡ. 10 ಡೇಸ್ವರೆಗೆ ಇದನ್ನು ಮಾಡಿ ನೋಡಿ, ನಿಮಗೆ ಎಷ್ಟು ಲೈಟಾಗಿ ಫೀಲ್ ಆಗುತ್ತೆ ಅಂದರೆ ಬಾಡಿಲಿ ಲೈಟ್ನೆಸ್ ಬಂದ್ಬಿಡುತ್ತೆ, ಅಷ್ಟು ಫೀಲ್ ಆಗುತ್ತೆ. 10 ಡೇಸ್ಗೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಊಟ ಎಲ್ಲ ಮಾಮೂಲಿ ರೈಸ್ನು ತೊಗೊಳ್ಳಿ, ಚಪಾತಿ ತೊಗೊಳ್ಳಿ, ಜೋಳದ್ದು ರೊಟ್ಟಿ ತೊಗೊಳ್ಳಿ, ಮುದ್ದೆ ತೊಗೊಳ್ಳಿ, ಏನು ತಿಂತೀರಾ ಕಾಮನ್ನಾಗಿ ಎಲ್ಲ ಊಟನೂ ಮಾಡಿ. ಬಟ್ ಹೊಟ್ಟೆ ತುಂಬ ತಿನ್ನೋಕೆ ಹೋಗ್ಬೇಡಿ. ಆಗಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಎಷ್ಟು ತಿನ್ನಬೇಕು ಅನ್ನೋದನ್ನು. ಆ ಥರ ತೊಗೊಂಡು ನೀವು ಇವೆರಡನ್ನ ಕಂಟ್ರೋಲ್ ಮಾಡಿ ನೋಡಿ. ಫಸ್ಟ್ ಬಂದು ಶುಗರ್ ಐಟಮ್ಸ್ ಎಲ್ಲ ಕಮ್ಮಿ ಮಾಡಬೇಕು, ಬೇಕ್ರಿ ಐಟಮ್ಸ್ ಎಲ್ಲ. ಸೆಕೆಂಡ್ ಐಟಮ್ ಬಂದು ಆಯಿಲ್ ಅಥವಾ ತುಪ್ಪ ಆಗಲಿ ಯಾವುದೇ ಆಗಲಿ, ಮೊಸರು ಕೂಡ ಅದನ್ನು ಕಮ್ಮಿ ಮಾಡ್ತಾ ಬನ್ನಿ. ಕಮ್ಮಿ ಮಾಡೋದೆಲ್ಲ ಸ್ಟಾಪ್ ಮಾಡಿಬಿಡಿ. 10 ಡೇಸು ತಿನ್ನೋದೇ ಬೇಡ, ಬಿಟ್ಬಿಡಿ. ನಿಮ್ಮ ವೆಯ್ಟ್ನ ನೋಡಿ, 10 ಡೇಸ್ಗೆ 2 kg ನೀವು ಸಣ್ಣ ಆಗೇ ಆಗ್ತೀರಾ. ಇದನ್ನು ನಾನು ಚಾಲೆಂಜಾಗಿ ತೊಗೊಂಡಿದ್ದೀನಿ, ನೀವು ಕೂಡ ಚಾಲೆಂಜಾಗಿ ತೊಗೊಳ್ಳಿ. ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬರ್ತೀನಿ. ಎಷ್ಟೆಷ್ಟು ತಿಂತಾ ಇದ್ದೀನಿ, ಹೇಗೆ ಹೇಗೆ ಮೇಂಟೈನ್ ಮಾಡ್ತಿದ್ದೀನಿ, ಏನೇನು ಫುಡ್ನ ತೊಗೋಬೋದು ಅನ್ನೋದನ್ನು ನಾನು ವೆಯ್ಟ್ ಲಾಸ್ ಜರ್ನಿಲಿ ಹೇಳ್ಕೊಂಡು ಬರ್ತೀನಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಮೊಳಕೆ ಕಾಳು ಸಲಾಡ್ನ ಮಾಡ್ಕೋತಾ ಇದ್ದೀನಿ. ಅದರದ್ದು ರೆಸಿಪಿ ಕೂಡ ತೋರಿಸಿದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಮಾಮೂಲಿ ಮೊಳಕೆ ಕಾಳೆಲ್ಲ ಆ್ಯಡ್ ಮಾಡ್ಕೊಂಡು ಮಾಡೋ ಅಂಥದ್ದು. ಕ್ಯಾರೆಟ್ನ ಆ್ಯಡ್ ಮಾಡಿಲ್ಲ ನಾನಿಲ್ಲಿ, ಯಾಕೆ ಅಂದರೆ ಕ್ಯಾರೆಟ್ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಕ್ಯಾರೆಟ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಇನ್ನು ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ ಮೊಟ್ಟೆ ಇದೆ, ಸೌತೆಕಾಯಿ ಇದೆ ಸೈಡಲ್ಲಿ, ಇನ್ನು ಮಾಮೂಲಿ ಮೊಳಕೆ ಕಾಳು ಸಲಾಡ್ ಇದೆ, ಅದ್ರ ಜೊತೆಗೆ ಸ್ವಲ್ಪ ರೈಸು, ಸ್ವಲ್ಪ ಸಾಂಬಾರು, ದಾಲ್ ಬೇಳೆ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಮಧ್ಯಾಹ್ನದ ಊಟ ನಂದು ಮುಗೀತು. ಅಷ್ಟು ಊಟ ಸಾಕಾಗುತ್ತೆ, ಯಾಕೆಂದರೆ ತಟ್ಟೆ ತುಂಬ ಕ್ವಾಂಟಿಟಿ ನೀವೇ ನೋಡ್ಬೋದು, ಎಲ್ಲ ತಟ್ಟೆ ತುಂಬಾ ಇದೆ, ಯಾವುದು ಏನು ಕಮ್ಮಿ ಆಗಿಲ್ಲ, ಅಷ್ಟು ಹೊಟ್ಟೆ ತುಂಬುತ್ತೆ ಚೆನ್ನಾಗಿ. ಈ ಥರ ಮಾಡ್ಕೊಂಡು ಬನ್ನಿ. ಪೂರ್ತಿ ಕಾರ್ಬನ್ ಇರೋ ಅಂಥ ರೈಸ್ನೇ ಪೂರ್ತಿ ತಿಂದ್ಕೊಂಡು ಕಮ್ಮಿ ಮಾಡೋಕ್ಕಾಗಲ್ಲ ಅಲ್ವಾ? ಈ ಸೈಡ್ಸ್ ಎಲ್ಲ ಇದ್ದರೆ ಅದೇ ಅರ್ಧ ಹೊಟ್ಟೆ ತುಂಬೋಗುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ. ಇನ್ನು ಮಧ್ಯಾಹ್ನ ಊಟ ಅಂತೂ ಬೇಗ ಮುಗ್ದೋಗುತ್ತೆ. ಅದಾದಮೇಲೆ ಏನಾದರೂ ಸ್ವಲ್ಪ ಹಸಿವಾಯಿತು ಅಂತ ಅನಿಸಿದರೆ ಹೊಟ್ಟೆ ಅಂತೂ ಖಾಲಿ ಬಿಡೋಕ್ಕೆ ಹೋಗ್ಬಿಡಿ, ಗ್ಯಾಸ್ ತುಂಬ್ಕೊಬಿಡುತ್ತೆ, ಆಮೇಲೆ ಗ್ಯಾಸ್ ಟ್ರಬಲ್, ಗ್ಯಾಸ್ಟ್ರಿಕ್ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆ ಥರ ತುಂಬ ಹಸಿವಾಗ್ತಿದೆ, ಕಂಟ್ರೋಲ್ ಆಗ್ತಿಲ್ಲ ಅನ್ನೋದಾದರೆ ಯಾವ್ದಾದ್ರು ಮನೇಲಿ ಏನು ಫ್ರೂಟ್ಸ್ ಇದೆ ಅಥವಾ ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಆಗಲಿ, ಸೌತೆಕಾಯಿ ಆಗಲಿ, ಫ್ರೂಟ್ ಇರಲಿ, ಯಾವುದಾದ್ರೂ ಒಂದೊಂದು ಸ್ವಲ್ಪ. ಬಟ್ ಬಾಳೆಹಣ್ಣು ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ, ಅದರಲ್ಲೂ ಕೂಡ ಶುಗರ್ ಅಂಶ ಜಾಸ್ತಿ ಇರೋದ್ರಿಂದ ವೆಯ್ಟ್ ಮತ್ತೆ ಜಾಸ್ತಿ ಆಗುತ್ತೆ. ಹಾಗಾಗಿ 10 ಡೇಸ್ ಚಾಲೆಂಜ್ ತೊಗೊಳೋದ್ರಿಂದ ನಾವು ಬಾಳೆಹಣ್ಣು ಕೂಡ ಸ್ಕಿಪ್ ಮಾಡಿಬಿಡೋಣ. ಬಾಳೆಹಣ್ಣು ಬೇಡ, ಆರೆಂಜ್ ತಿನ್ನೋದಾದ್ರೆ ಆರೆಂಜ್ನ ಆರಾಮಾಗಿ ತಿನ್ಕೊಳ್ಳಿ. ಇನ್ನು ಈವ್ನಿಂಗ್ ಅಂತೂ ಸಂಜೆ ವಾಕ್ ಕಂಪಲ್ಸರಿ ಇರಲೇಬೇಕು. ಅರ್ಧ ಗಂಟೆ ಆದರೂ ವಾಕ್ ಮಾಡಿ. ವಾಕ್ ಮಾಡೋಕ್ಕಾಗಲ್ಲ ಅನ್ನೋರು ಮನೇಲೇ ಯೋಗ ಮಾಡ್ಬೋದು, ಎಕ್ಸಸೈಸ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ನಾನು ಮಾತ್ರ ಈವ್ನಿಂಗ್ ಯಾವಾಗಲೂ ವಾಕ್ ಮಾಡ್ತೀನಿ, ಅರ್ಧ ಗಂಟೆ ಟೈಮು. ಅದು ಅಭ್ಯಾಸ ಆಗಿಬಿಟ್ಟಿದೆ, 5-6 ಇಯರ್ಸಿಂದನೂ ನಾನು ವಾಕ್ ಮಾಡಿ ಅಭ್ಯಾಸ ಆಗಿದೆ. ಹಾಗಾಗಿ ಯಾವತ್ತೂ ರೆಗ್ಯುಲರಾಗಿ ತಪ್ಪಿಸೋದೇ ಇಲ್ಲ, ಯಾವಾಗಲೂ ಹೋಗ್ತೀನಿ. ಯಾವಾಗಲೂ ಒಂದೊಂದು ದಿನ ಹೋಗಲ್ಲ ಅಂದರೆ ರೇರ್ ಅಷ್ಟೇ. ವಾಕಂತೂ ಕಂಪಲ್ಸರಿ ಮಾಡಲೇಬೇಕು, ವಾಕ್ ಮಾಡಿ. ಇದರಿಂದ ಬೇಗ ವೆಯ್ಟ್ ಲಾಸ್ ಮಾಡ್ಬೋದು. ವಾಕ್ ಮಾಡಿ, ಇಲ್ಲ ಎಕ್ಸಸೈಸ್ ಮಾಡಿ, ಇಲ್ಲ ಆ್ಯಕ್ಟಿವ್ ಆಗಿರಿ.
ವಾಕ್ ಮಾಡೋಕ್ಕೆ ಒಬ್ಬೊಬ್ಬರಿಗೆ ಬೇಜಾರು, ಬೋರು ಅನ್ನೋರು ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ನಾದರೂ ಮಾಡಿ, ಅದರಿಂದ ತುಂಬಾ ಫ್ಯಾಟ್ ಲಾಸ್ ಆಗುತ್ತೆ. ಹಾಗಾಗಿ ಏನಾದರೂ ಒಂದು ಆ್ಯಕ್ಟಿವ್ ಆಗಿ ವಾಕ್ ಮಾಡೋದು, ಕೆಲಸ ಮಾಡೋದು, ಎಕ್ಸಸೈಸ್ ಮಾಡೋದು, ಇಲ್ಲ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು, ಈ ರೀತಿ ಮಾಡಿ ನಿಜವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. 10 ಡೇಸ್ ಚಾಲೆಂಜ್ನ ತೊಗೊಂಡಿದ್ದೀನಿ, ಯಾರು ಕೂಡ ಮರಿಬಾರ್ದು ಇದನ್ನು. ತುಂಬ ಚಾಲೆಂಜಾಗಿ ತೊಗೊಳ್ಳಿ. ನಿಮ್ಮ ವೆಯ್ಟ್ ಎಷ್ಟು ಲೆಸ್ ಆಯಿತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಕೂಡ ನನ್ನ ವೆಯ್ಟ್ನ ನಾನು ನಿಮಗೆ ಶೇರ್ ಮಾಡ್ತೀನಿ, ಎಷ್ಟಾಗಿದೆ, ಎಷ್ಟು ಲೆಸ್ ಆಗಿದೆ ಅನ್ನೋದನ್ನ. ನೀವು ಕೂಡ ಎಷ್ಟು ಮಾಡಿದ್ರಿ, ಎಷ್ಟು ಲೆಸ್ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ, ಆಯಿತಾ? ಈ ಈವ್ನಿಂಗ್ ವಾಕೆಲ್ಲ ಮುಗಿದ್ಮೇಲೆ 7:30, 7 o'clock, 7:30 ಒಳಗೆ ನನ್ನ ಊಟ, ಸಂಜೆ ಊಟ ಕ್ಲೋಸ್ ಆಗುತ್ತೆ. ಅದು ಯಾವ ಥರ ಇರುತ್ತೆ ಅಂದರೆ ತುಂಬ ಹೆವಿ ಇರಲ್ಲ, ತುಂಬ ಲೈಟಾಗಿರುತ್ತೆ ಊಟ. ನೈಟ್ ಊಟ ಯಾವತ್ತೂ ಲೈಟಾಗಿ ಮಾಡಿ, ತುಂಬ ಹೆವಿ ಹೊಟ್ಟೆ ತುಂಬ ತಿಂದು ಮಲ್ಕೊಳ್ಳೋಕೆ ಹೋಗ್ಬೇಡಿ, ಅದು ಕೂಡ ವೆಯ್ಟ್ ಗೇನ್ ಆಗುತ್ತೆ, ವೆಯ್ಟ್ ಲೆಸ್ ಆಗಲ್ಲ, ವೆಯ್ಟ್ ಲಾಸು ಕೂಡ ಆಗಲ್ಲ. ಹಾಗಾಗಿ ನೈಟ್ ಊಟನ ಕಡಿಮೆ ಊಟ ಮಾಡಿ, ಬೇಗ ಮಲ್ಕೊಳ್ಳಿ, ಬೇಗನೆ ಎದ್ದೇಳಿ. ಹಾಗೆಯೇ ಇವತ್ತಿಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೆಲ್ಲ ಇವತ್ತಿನ ನನ್ನ ಫುಲ್ ವ್ಲಾಗ್ ಆಗಿದೆ. ಯಾವ್ಯಾವ ರೆಸಿಪಿ ಮಾಡ್ಕೊಂಡಿದ್ದೆ, ಏನೇನು ತಿಂದೆ ಅನ್ನೋದನ್ನು ನಾನು ಪೂರ್ತಿ ವಿವರವಾಗಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನ್ನಿಸ್ತು ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ 10 ಡೇಸ್ ಚಾಲೆಂಜ್ಗೆ ನೀವು ಕೂಡ ಜಾಯ್ನ್ ಆಗಿ ನೀವೆಷ್ಟು KGನ ಲೆಸ್ ಮಾಡ್ಕೋತೀರಾ ವೆಯ್ಟ್ನ ಅನ್ನೋದನ್ನು ನನಗೆ ತಿಳಿಸಿ ಅಂತ ಕೇಳ್ಕೊತಾ, ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, tata, bye bye.